ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಜಗದೀಶ್ ಮೇಲೆ ಹಲ್ಲೆ ಆಗಿದೆ, ಅದು ನ್ಯೂಸೆನ್ಸ್ ಆಗಿದೆ. ಎಲ್ಲ ಓಕೆ, ಅವ್ರು ಹೇಳ್ತಾರೆ ನಂದೇನು ತಪ್ಪಿಲ್ಲ, ನಾ ಏನು ಮಾಡಿಲ್ಲ ಅಂತ ಹೇಳ್ತಾರೆ. ಫಸ್ಟು ಎಗರಾಡಿ ಹೋದಾರ ಅವ್ರು. ಅಲ್ಲೇ ಅಣ್ಣಮ್ಮ ಜಾತ್ರೆ ವರ್ಷ ವರ್ಷ ನಡ್ಯಾಕುಂತೈತಿ. ವರ್ಷ ವರ್ಷ ಯಾಕೆ ಬಂದ್ ಮಾಡಿಸ್ಲಿಲ್ಲ ರಸ್ತೆನ? ವರ್ಷನೂ ಬಂದ್ ಮಾಡಿಸ್ಯಾರ ಅವ್ರು, ವರ್ಷನೂ ನಡೀತಾನೆ ಐತಿ. ಇವರು ನ್ಯೂಸೆನ್ಸ್ ಮಾಡಿದ್ದಲ್ಲಿ ಅದು ಈ ವರ್ಷದಿಂದ ನಡೀತಾ ಇಲ್ಲ, ಬಂದು ನಡೀತಾನೆ ಇದೆ. ಅಲ್ಲಿಂದ ಇವ್ರ ಮೇಲೆ ಹೋಗಿ ಅವ್ನು ಇನ್ನೊಂದು ಅಲ್ಲಿ ಇರೋಂಥ ಕಿರಾಣಿ ಅಂಗಡಿಗೆ ಹೋಗಿ, ಆಮ್ಯಾಕೆ ಅಲ್ಲಿ ಚಾದ ಅಂಗಡಿಗೆ ಹೋಗಿ ಅವ್ರನ್ನೆಲ್ಲ ಓಡಿಸಿ, ಒಮ್ಮದೊಮ್ಮಕ್ಲೇನ ಬಂದು ಒಮ್ಮದೊಮ್ಮಕ್ಲೇನ ಅದು ಇದು ಮಾಡಿದ್ರೆ ಮತ್ತು ಜನ ಹೊಡಿತಾರೆ. ಈ ಯಾವತ್ತು ಇಲ್ದದ್ದು ಇಲ್ಲದ ಆಚಾರ ಮಾಡಕ್ಕೆ ಕುಂತ್ರೆ ಹೊಡಿತಾರೆ. ಒಳ್ಳೆ ಥರದಿಂದ ಮಾಡಿದ್ರೆ ನಾವು ಸಪೋರ್ಟ್ ಮಾಡೇವು, ಎಲ್ಲ ಥರ ಮಾಡೇವು. ಇದು ತಪ್ಪಾಗ್ತಿರೋದು ನಿಮ್ಮಿಂದ. ಜನಕ್ಕಿದ್ದಲ್ಲೇ ಹೋಗಿ ನೀವೇ ಹೇಳ್ತಿದ್ದೀರಿ, ಇಲ್ಲಿ ಯಾಕೆ ನಿಂತ್ಕಂಡು, ಇಲ್ಲೇನು ಮಾಡಾಕುಂತಿ ಅಂತ. ತಪ್ಪಾಗ್ತಿರೋದು ನಿಮ್ಮಿಂದ, ಬೇರೆಯವರಿಂದ ಯಾರಿಂದನೂ ಅಲ್ಲ. ಒಳ್ಳೆ ಥರದಿಂದ ಹೋಗಿ ಒಳ್ಳೆತನ ಮಾಡಿ, ನಿಮಗೆ ಹೊಡೆತ ಬೀಳಲ್ಲ ಅದು. ಕಾನೂನು ಪ್ರಕಾರ ಹೋಗಿ ನೀವು ಲಾಯರಾಗಿ ಈ ಥರ ಮಾಡೋದು ತಪ್ಪಾಕೈತಿ. ನೋಡ್ಕೊಂಡು ನಿಮಗೆ ಸಪೋರ್ಟ್ ಮಾಡೋಕೆ ಜನ ಇದ್ದಾರೆ ಅಂತಲ್ಲ, ಯಾವ ವಿಷಯಕ್ಕೆ ಬರ್ತಾರೆ ಜನ ಅನ್ನೋದು ಮೇನ್ ಇಂಪಾರ್ಟೆಂಟ್. ಒಬ್ಬ ಲಾಯರ್ಗೆ ಯಾವ ಥರ ಸಪೋರ್ಟ್ ಮಾಡ್ಬೇಕು ಜನ, ಆ ಥರ ಸಪೋರ್ಟ್ ಮಾಡ್ತಾರೆ. ಈ ಥರ ಹುಚ್ಚಾಟಕ್ಕೆ ಯಾರು ಸಪೋರ್ಟ್ ಮಾಡಲ್ಲ. ಜಗದೀಶ್ ಸರ್ ಯಾರು ಮಾಡಲ್ಲ. ರಾಂಗ್ ಡಿಸಿಷನ್ ಇದು, ಹೊಡೆತ ಬೀಳೋದಂತೂ ಗ್ಯಾರಂಟಿ.